ಶಿಕ್ಷಕರ ನಡೆ ಕ್ರೀಡೆಯ ಕಡೆ ಜಿಲ್ಲಾ ಆದರ್ಶ ಶಿಕ್ಷಕರ ವೇದಿಕೆ ವಿಜಯಪುರ ಹಾಗೂ ಬಸವನ ಬಾಗೇವಾಡಿ ತಾಲೂಕು ಆದರ್ಶ ಶಿಕ್ಷಕರ ವೇದಿಕೆ ಸಹಯೋಗದೊಂದಿಗೆ ಶಿಕ್ಷಕರಿಗಾಗಿ ಕ್ರಿಕೆಟ್ ಮಹಿಳಾ ಶಿಕ್ಷಕರಿಗಾಗಿ ಥ್ರೋಬಾಲ್ ಟೂರ್ನಾಮೆಂಟ್ ನಡೆಯಿತು ಎರಡನೇ ದಿನವಾದ ಇವತ್ತು ಫೈನಲ್ ಪಂದ್ಯದಲ್ಲಿ ಮನ್ಗುಡಿ ಕ್ರಿಕೆಟ್ ತಂಡ ಜಯಬೇರಿ ಬಾರಿಸಿ ಮೊದಲನೇ ಬಹುಮಾನವನ್ನು ಪಡೆದು ಸಂಭ್ರಮ ಪಡೆದು ಮಹಿಳಾ ವಿಭಾಗದಲ್ಲಿ ಕೋಲಾರ ತಂಡವು ಮೊದಲ ಬಹುಮಾನವನ್ನು ಪಡೆದುಕೊಳ್ತು ಈ ಸಂದರ್ಭದಲ್ಲಿ ಪೂಜಾರು ಆಶೀರ್ವಚನ ನೀಡಿದರು ಕ್ರಿಕೆಟ್ ಹಾಗೂ ಥ್ರೋಬಾಲ್ ಟೂರ್ನಮೆಂಟ್ ವ್ಯವಸ್ಥೆಯನ್ನು ಶ್ರೀಯುತ ಉಮೇಶ ಕೌಲ್ಗೆ ಅಧ್ಯಕ್ಷರು ಜಿಲ್ಲಾ ಅಧ್ಯಕ್ಷಕ ಆದರ್ಶ ಶಿಕ್ಷಕರ ವೇದಿಕೆ ವಿಜಯಪುರ ಇವರು ಬಸವನ ಬಾಗೇವಾಡಿ ಆದರ್ಶ ಶಿಕ್ಷಕರ ವೇದಿಕೆ ಸಹಕಾರದೊಂದಿಗೆ ಕ್ರೀಡಾಕೂಟ ಯಶಸ್ವಿಯಾಗಿ ನಡೆಯಿತು ಇದೇ ಸಂದರ್ಭದಲ್ಲಿ ಕ್ರೀಡಾ ಪ್ರೇಮಿಗಳು ಹಲವಾರು ತಂಡದ ಸದಸ್ಯರು ಉಪಸ್ಥಿತರಿದ್ದರು ವರದಿ ಬಂದಿನ ವಾಜ್ ಕೋಳಾಳ್ತಾಡಿಕೋಟೆ ಉಮೇಶ್ ಅಣ್ಣ ಅವರು ಯಾವ ರೀತಿಯಲ್ಲಿ ಕೂಡ ನೋಡಿದ್ರು ಕೂಡ ಅವರು ಒಂದೊಂದು ರೀತಿಯಲ್ಲಿ ತಮ್ಮ ತಮ್ಮ ಅಭಿನಯಗಳನ್ನು ಕಾಣ್ತಾವ ಇಲ್ಲಿ ಒಂದು ಒಳ್ಳೆಯ ಆಟಗಾರರಾಗಿ ಕೂಡ ಆಟವಾಡದರು ವೇದಿಕೆ ಮೇಲಿತ್ತು ಒಂದು ಒಳ್ಳೆಯ ಸಂಗೀತಗಾರರಾಗಿ ಸಂಗೀತವನ್ನು ಹಾಡಿದರು ಮತ್ತು ಶಿಕ್ಷಕರಾಗಿ ಒಳ್ಳೆ ಶಿಕ್ಷಕರಾಗಿ ಆದರ್ಶ ಶಿಕ್ಷಕರ ವೇದಿಕೆಯ ಮುಖ್ಯಸ್ಥರಾಗಿದ್ದಾರೆ ಮತ್ತು ತಮ್ಮೆಲ್ಲರಿಗೂ ಕೂಡ ಅತ್ಯಂತ ಪೈತೃಪಾಹಿತರಾದಂತಹ ವ್ಯಕ್ತಿಗಳಾಗಿದ್ದಾರೆ ಮತ್ತು ಯಾವುದೇ ಕಾರಣಕ್ಕೂ ಕೂಡ ಯಾವ ಕಾರ್ಯಕ್ರಮಗಳಲ್ಲಿ ತಮ್ಮದೇ ಆದಂತಹ ಸಹಾಯ ಸಹಕಾರ ಮಾಡಿದಂಥವ್ರು ಯಾರಪ್ಪ ಅಂದ್ರೆ ಅದು ಉಮೇಶ್ ಅಣ್ಣ ಅಂತ ಹೇಳಿ ತಪ್ಪಾಗುವುದಿಲ್ಲ ಕೇವಲ ನಿಮ್ದೇ ಅಲ್ಲ ನಮ್ಮ ಧಾರ್ಮಿಕ ವೇದಿಕೆಗಳಲ್ಲಿ ಕೂಡ ಅವರ ಯಾವಾಗಲೂ ಕೂಡ ತಮ್ಮ ಸಹಾಯ ಯಾವಾಗಲೂ ಕೂಡ ಇದೆ ಇಂತಹ ಒಂದು ಆಯೋಜನೆ ಮಾಡುವ ರೀತಿಯಲ್ಲಿ ನಾನು ಅವನಿಗೆ ಯಾವಾಗಲೂ ಕೂಡ ಹೇಳ್ತಾ ಇದ್ದೀನಿ ಕ್ರೀಡೆಗಳು ಏನು ಅಂದ್ರೆ ನಮ್ಮ ಆರೋಗ್ಯವನ್ನು ವೃದ್ಧಿಸುವಂತ ಶಕ್ತಿ ಅದರೊಳಗೆ ಐತೆ ಅಂದ್ರೆ ನಾವು ಎಷ್ಟು ಯೋಗ ಮಾಡೋದ್ರೊಳಗೆ ಎಂತ ಶಕ್ತಿ ಐತಲ್ಲ ಅಲ್ಲ ಕ್ರೀಡೆ ಒಳಗೂ ಸಹಿತ ಆರೋಗ್ಯವನ್ನು ವೃದ್ಧಿಸುವಂತ ಶಕ್ತಿ ಐತೆ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು ಅದಕ್ಕೆ ಕ್ರೀಡೆಗಳನ್ನ ಆಡ್ಬೇಕು ಕ್ರಿಕೆಟ್ ಆಡ್ಬೇಕು ಖೋ ಖೋ ಆಡ್ಬೇಕು ಕಬಡ್ಡಿ ಆಡ್ಬೇಕು ಹೇಳ್ಬೇಕು ಎಲ್ಲ ಮಾಡ್ಬೇಕು ಅಂದ್ರೆ ನಮ್ಮ ಆರೋಗ್ಯ ಗಟ್ಟಿರ್ತದೆ ಬರೇ ಬೋಳದೊಳಗೆ ಆಡಕತ್ತ ಇವತ್ತಿನ ಮಕ್ಕಳು ಪಬ್ ನಮ್ಮ ಸಂಸ್ಕೃತಿ ಎಲ್ಲ ಚಂದ ಕ್ರಿಕೆಟ್ ಆಗಿ ನಮ್ಮ ಶಿಕ್ಷಕರು ಬರೇ ಪಾಠ ಹೇಳಿ ಮಕ್ಕಳ ಸುಮ್ ಕುಂದ್ರಿಸಿ ಅವ್ರಿಗೆ ಭಾಳ ಬೇಜಾರಾಗಿರ್ತದ ಜೀವನದೊಳಗೆ ಒಂದು ಸತ್ತ ಆದರೂ ಕೂಡ ಅವ್ರ ಗಿಳದ ಕೆಲ್ಸದಿಂದ ಒಂದು ಚಲೋ ಆಡ ಆಟ ಆಡ್ಬೇಕಂತ ತಿಳ್ಕೊಂಡು ಈ ವೇದಿಕೆಯನ್ನು ನಿರ್ಮಾಣ ಮಾಡ್ಯಾರ ನಾವು ನಮ್ಮ ಉಮೇಶ್ ಕೌಲ್ಗೆ ಸರ್ ಇನ್ನೊಂದ್ಸತ ಅವ್ರಿಗೆ ಜೋರ್ ಚಪ್ಪಳೆ ತಟ್ಟೆ ಅವ್ರಿಗೆ ನಾವೆಲ್ಲರೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸಬೇಕು ಅವ್ರ ಪ್ರತಿ ಚಾಂಪಿಯನ್ ಟ್ರೋಫಿಯ ಈ ಒಂದು ಫೈನಲ್ ಪಂದಕ್ಕೆ ವಿಜಯಪುರದಿಂದ ಸೇರಿಸಿ ನಮ್ಮ ಪಾಟೀಲ್ ಸರ್ ಅವರು ಆಗಮಿಸಿದ್ದಾರೆ ಹಾಗೆ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಉಮೇಶ್ ಅಣ್ಣ ಕೋಲ್ಗಿ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ ಅವರು ಕೂಡ ಅವರು ಕೂಡ ಇದ್ದಾರೆ ಹಾಗೆ ಬಸವನ ಬಗೆಹಳ್ಳಿ ತಾಲೂಕಿನ ಪ್ರಾಥಮಿಕ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಬಾರಿಕ ಸರ್ ಅವರು ಹಾಗೆ ಶಿಕ್ಷಕರ ಸೊಸೈಟಿ ಅಧ್ಯಕ್ಷರಾಗಿರ್ತಕ್ಕಂಥ ಹೊನ್ನಪಣ ಗೋಸೇ ಸರ್ ಅವರು ಹಾಗೆ ಆರೋಗ್ಯ ಇಲಾಖೆ ಅಧಿಕಾರಿಗಳು ಹಾಗೆ ನಮ್ಮ ಪಟ್ಟಣ ಶೆಟ್ಟಿ ಸರ್ ಅವರು ಹಾಗೆ ಎಸ್ ಪಿ ಎಸ್ಟಿ ವಿಜಯಪುರ ಜಿಲ್ಲೆಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಶ್ರೀ ಅಶೋಕ ಗಿಡಪ್ಪ ಸರ್ ಅವರು ಹಾಗೆ ಬಸುನಬಾಗೇವರ ತಾಲೂಕಿನ ಆದರ ಶಿಕ್ಷಕರ ವೇದಿಕೆ ಅಧ್ಯಕ್ಷರಾಗಿರ್ತಕ್ಕಂಥ